SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ರಾಸುಗಳಿಗೆ ಬರುವ ರೋಗ ರುಜಿನಗಳನ್ನು ತಡೆಗಟ್ಟಲು ನಮ್ಮ ಪೂರ್ವಿಕರು ತಮ್ಮ ಗ್ರಾಮಗಳಲ್ಲಿ ಕಾಟಪರಾಯನ ಗುಡಿಯನ್ನು ನಿರ್ಮಿಸಿ ಕಾಟಪರಾಯನನ್ನು ಪೂಜಿಸಿ ಗ್ರಾಮಗಳಲ್ಲಿನ ರಾಸುಗಳನ್ನು ಈ ಗುಡಿಯ ಬಳಿಗೆ ತಂದು ಪ್ರಾರ್ಥಿಸಿ ನಂತರ ಕಿಚ್ಚನ ಮೇಲೆ ರಾಸುಗಳನ್ನು ದಾಟಿಸುತ್ತಾರೆ. ಇದರಿಂದ ರಾಸುಗಳಿಗೆ ಹಾಗೂ ಗ್ರಾಮದ ಜನತೆಗೆ ಬರುವ ರೋಗ ರುಜಿನಗಳು ದೂರವಾಗುತ್ತವೆ ಎಂಬ ನಂಬಿಕೆ ನಮ್ಮ ಹಿರಿಯರದು ಎಂದು ಸಮಾಜ ಸೇವಕ ಮಳಮಾಚನಹಳ್ಳಿ ರವಿ ಬಿ ಗೌಡ ಅವರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಸುಗಳ ಹಬ್ಬ ಹಾಗೂ ಸಂಕ್ರಾಂತಿ ನಮ್ಮ ಸಂಸ್ಕೃತಿ, ಎಲ್ಲರೂ ಬನ್ನಿ ನಮ್ಮೂರ ಸುದ್ದಿಯ ಸೊಗಡನ್ನು ಸವಿಯೋಣ ಎಂಬ ವಿನೂತನ ಕಾರ್ಯಕ್ರಮವನ್ನು ಗ್ರಾಮದ ಶ್ರೀರಾಮ ಭಜನೆ ಮಂದಿರ ಗೆಳೆಯರ ಬಳಗದ ವತಿಯಿಂದ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮವನ್ನು ಗ್ರಾಮದ ಹಿರಿಯ ಮುಖಂಡ ಬಿ ಬೈರೇಗೌಡರಿಂದ ಟೇಪ್ ಕತ್ತರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಕಾರ್ಯಕ್ರಮದ ಆಯೋಜಕರು ಹಾಗೂ ಸಮಾಜ ಸೇವಕರಾದ ಗ್ರಾಮದ ಮುಖಂಡ ರವಿ ಬಿ ಗೌಡರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಹಿರಿಯರ ಕಾಲದಲ್ಲಿ ದಿನಬಳಕೆ ಹಾಗೂ ಕೃಷಿ ಚಟುವಟಿಕೆಗಳಿಗೆ ಬಳಸುತ್ತಿದ್ದಂತಹ ಸಲಕರಣೆಗಳನ್ನು ವೀಕ್ಷಣೆಗೆ ಇಟ್ಟಿದ್ದು, ಈಗಿನ ಕಾಲದ ಮಕ್ಕಳಲ್ಲಿ ಅವುಗಳ ಮಹತ್ವದ ಬಗ್ಗೆ ಅರಿವು ಮೂಡಿಸುತ್ತಿದ್ದು, ಗ್ರಾಮದ ಮಹಿಳೆಯರು, ಮಕ್ಕಳು, ಯುವಕರು ಬಂದು ವೀಕ್ಷಣೆ ಮಾಡಿದ್ದಾರೆ ಎಂದು ತಿಳಿಸಿದರು.
ಮಳಮಾಚನಹಳ್ಳಿ ಗ್ರಾಮದಲ್ಲಿ ಈ ದಿವಸ ಮಕರ ಸಂಕ್ರಾಂತಿ ಪ್ರಯುಕ್ತ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲು ಮಳಮಾಚನಹಳ್ಳಿಯ ಗುರು ಹಿರಿಯರ ಸಮ್ಮುಖದಲ್ಲಿ ಮತ್ತು ಗ್ರಾಮಸ್ಥರು ಮತ್ತು ನಮ್ಮ ಸ್ನೇಹಿತರು ಮತ್ತು ಮಕ್ಕಳು, ಹೆಣ್ಣುಮಕ್ಕಳು ಮುಖಾಂತರ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸುಗ್ಗಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಮತ್ತು ಮನಸ್ಸಂತೋಷದಿಂದ ಆಚರಿಸಿದ್ದೇವೆ. ಇದರ ಉದ್ದೇಶ ಏನಪ್ಪ ಅಂದರೆ, ನಾವು ಪ್ರತಿ ವರ್ಷ ರಾಸುಗಳಿಗೆ ಒಂದು ಹಬ್ಬವನ್ನು ಆಚರಣೆ ಮಾಡಿ ಈ ವರ್ಷವೂ ಸಹ ಅದೇ ರೀತಿ ನಾವು ಅದನ್ನು ಮುಂದುವರಿಸ್ಕೊಂಡು ಹಿರಿಯರ ಸಮ್ಮುಖದಲ್ಲಿ, ಊರಿನ ಗ್ರಾಮಸ್ಥರ ಸಮ್ಮುಖದಲ್ಲಿ ರಾಸುಗಳ ಮೆರವಣಿಗೆಯನ್ನು ಮಾಡಿ ಅಲ್ಲಿ ಊರಿನಿಂದ ಆಚೆ ಕಾಟಪರಾಯನ ಗುಡಿ ಅಂತ ಒಂದು ನಿರ್ಮಾಣ ಇದೆ. ಅದು ಹಿಂದಿನಿಂದ ತಾತ ಮುತ್ತಾತನ ಕಾಲದಿಂದ ನಾವು ಭಾಳ ಬುದ್ಧಿ ಬಂದಾಗಲಿಂದ ಅದನ್ನು ನೋಡ್ತಾ ಬಂದಿದ್ದೇವೆ. ಅಲ್ಲಿ ಕಾಟಪರಾಯನ ಗುಡಿಯನ್ನು ಶೃಂಗಾರ ಮಾಡಿ ಅಲ್ಲಿ ಕಾಟಪರಾಯನ ಪೂಜೆಯನ್ನು ಮಾಡಿ ರಾಸುಗಳನ್ನು ಅಲ್ಲಿಗೆ ಮೆರವಣಿಗೆ ಮೂಲಕ ನಮ್ಮೂರಿನ ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ಮೆರವಣಿಗೆ ಕರ್ಕೊಂಡು ಹೋಗಿ ಅಲ್ಲಿ ಪೂಜೆ ಸಲ್ಲಿಸಿ, ಅಲ್ಲಿ ರಾಸುಗಳಿಗೆ ಬರ್ತಕ್ಕಂಥ ಕೇಡನ್ನು ಮತ್ತು ಹಿಂದಿನ ಕಾಲದಲ್ಲಿ ಇರ್ತಾ ಇತ್ತು ಕಾಲಬಾಯಿ ಅದು ಹಾಗೆ ಹೀಗೆ ಅಂತ, ಆ ಒಂದು ಕಾಯಿಲೆಗಳು ಬರದಂಗೆ ದೇವರಲ್ಲಿ ಪ್ರಾರ್ಥನೆ ಮಾಡಿ ದೇವಸ್ಥಾನಗಳ ನಮ್ಮ ಬ್ಯಾಟರಾಯ ಸ್ವಾಮಿ ಮತ್ತು ಈಶ್ವರನ ಸಮ್ಮುಖದಲ್ಲಿ ಪೂಜೆಯನ್ನು ನೆರವೇರಿಸಿ ಕಿಚ್ಚನ್ನು ಹಾಯಿಸತಕ್ಕಂಥ ಕಾರ್ಯಕ್ರಮವನ್ನು ಈ ವರ್ಷವೂ ಮುಂದುವರಿಸಿದ್ದೇವೆ. ಈ ಕಿಚ್ಚಾಯಿಸುವರ ಉದ್ದೇಶ ಏನಪ್ಪ ಅಂದರೆ, ಊರಿನ ಎಲ್ಲ ರಾಸುಗಳಿಗೂ ಮತ್ತು ಊರಿನ ಜನಗಳಿಗೂ ಏನು ನರಕಾಸುರನ ಒಂದು ಕೇಡಿದೆ, ಆ ಕೇಡನ್ನು ನಿಭಾಯಿಸಲಿಕ್ಕೋಸ್ಕರ ನಾವು ಮಕರ ಸಂಕ್ರಾಂತಿ ದಿವಸ ಇದನ್ನು ಆಚರಣೆ ಮಾಡ್ತೇವೆ. ಬೇರೆ ಕಡೆ ಇದನ್ನು ನಮ್ಮ ಏನಿದು ವಿಜಯದಶಮಿ ದಸರಾದೊಂದು ಆಚರಣೆ ಮಾಡ್ತಾರೆ. ಆ ಪ್ರತೀತಿ ನಮ್ಮೂರಿನಲ್ಲಿಲ್ಲ. ಹಾಗಾಗಿ ನಾವು ಈ ಕಿಚ್ಚಾಯಿಸೋದ್ರ ಮುಖಾಂತರ ಎಲ್ಲರ ದುಷ್ಟಶಕ್ತಿಗಳ ಸಂಹಾರವನ್ನು ಮಾಡಿ ಊರಿನ ಜನತೆಗೆ ಮತ್ತು ವಿಶೇಷವಾಗಿ ನಮ್ಮ ಜೀವ ಜಂತುಗಳಿಗೆ, ರಾಸುಗಳಿಗೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಊರಿಗೆ ಬಂದು ಈಗ ನಾವು ಇಂದಿನ ಕಾಲದಲ್ಲಿ ಉಪಯೋಗಿಸ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನು ಇಲ್ಲಿ ವೀಕ್ಷಣೆಗೆ ಇಟ್ಟಿದ್ದೇವೆ. ಕಾಳುಗಳು, ರಾಗಿ, ಕಬ್ಬು, ಕಡಲೆಕಾಯಿ ಮತ್ತು ಎಲ್ಲ ಥರದ ದವಸ ಧಾನ್ಯಗಳನ್ನು ಇಲ್ಲಿ ವೀಕ್ಷಣೆಗೆ ಇಟ್ಟಿದ್ದೇವೆ. ಇದನ್ನು ವೀಕ್ಷಿಸಿ ಬಹಳ ಮಕ್ಕಳು ಮತ್ತು ಹೆಣ್ಣು ಮಕ್ಕಳು, ಈಗಿನ ಪೀಳಿಗೆ ಅಂದರೆ ಸುಮಾರು 1ರಿಂದ 20 ವರ್ಷದ ವಯಸ್ಸಿನ ಎಲ್ಲ ಯುವಕ ಯುವತಿಯರು ಇದನ್ನು ಭಾಳ ಎಂಜಾಯ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಭಾಳ ಸಂತೋಷವಾಗಿ ಇದನ್ನು ಅನುಭವಿಸಿದ್ದಾರೆ. ಇದನ್ನು ಏನು ಇದು ಹಿಂದಿನ ಕಾಲದಲ್ಲಿ ನಾವು ಕೃಷಿಗೆ ಉಪಯೋಗಿಸ್ತಕ್ಕಂಥ ಉಪಕರಣಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದೇವೆ. ಅದನ್ನೆಲ್ಲ ನೋಡಿ ಕೆಲವರಿಗೆಲ್ಲ ಆಶ್ಚರ್ಯ ಆಗ್ತದೆ, ಇದು ಏನಕ್ಕೆ ಇದೆಲ್ಲ ಅಂತ ಕೇಳಿದ್ದಾರೆ, ಪ್ರಶ್ನೆ ಮಾಡಿದ್ದಾರೆ ಕೆಲವರೆಲ್ಲ ಮಕ್ಕಳು. ಅದಕ್ಕೆ ನಾವು ನಮ್ಮ ಹುಡುಗರು ಮತ್ತು ನಮ್ಮ ಹಿರಿಯರೆಲ್ಲ ಅದಕ್ಕೆ ವಿವರಣೆ ಕೊಟ್ಟಿದ್ದಾರೆ. ಹಿಂದಿನ ಕಾಲದಲ್ಲಿ ನಾವು ಏನು ವ್ಯವಸಾಯವನ್ನು ಮಾಡಲಿಕ್ಕೆ ಉಪಯೋಗಿಸ್ತಕ್ಕಂಥ ಏನು ಎಲ್ಲ ಉಪಯುಕ್ತಗಳು ಏನು ನೇಗಿಲು, ಹಲುವೆ, ಗುಂಟುವೆ ಮತ್ತು ಗುಂಟುವೆ, ಕಬ್ಬಿಣ ನೇಗಿಲು, ಎರಡು ಕೈಯಲ್ಲಿ ಉಳ್ತಕ್ಕಂಥದ್ದು ಇವೆಲ್ಲ ಇಟ್ಟಿದ್ದೇವೆ. ಅದೇ ರೀತಿ ಇಲ್ಲಿ ಒಂದು ಮಾಡ್ರನ್ ಎತ್ತಿನ ಗಾಡಿ, ಚಕ್ರ ಗಾಡಿ, ಹಿಂದಿನ ಕಾಲದಲ್ಲಿ ನಾವು ಉಪಯೋಗಿಸ್ತಿದ್ದಂಥ ಚಕ್ರ ಗಾಡಿಯನ್ನು ಒಂದು ಮಾಡಲಾಗಿ ಇಟ್ಟಿದ್ದೇವೆ. ಒಂದು ಮನೆಯನ್ನು ಸಹ ಹಿಂದಿನ ಕಾಲದ ಮನೆ ಥರ ಮನೆಯನ್ನು ಉಪಯೋಗಿಸಿದ್ದೇವೆ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮದ ಯುವ ಮುಖಂಡ ಸುನೀಲ್ ರವರು, ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮ ಗ್ರಾಮದಲ್ಲಿ ಇಂದಿನ ಕಾಲದಲ್ಲಿ ಬಳಸುತ್ತಿರುವಂತಹ ಕೃಷಿ ಉಪಕರಣಗಳನ್ನು ಪ್ರದರ್ಶನಕ್ಕಿಟ್ಟು ಸುಗ್ಗಿ ಹಬ್ಬಕ್ಕೆ ಉತ್ತಮ ಕಳೆ ನೀಡಿ ಗ್ರಾಮದ ಮಕ್ಕಳಲ್ಲಿ ಹಾಗೂ ಯುವಕರಲ್ಲಿ ಸುಗ್ಗಿ ಹಬ್ಬದ ಅರಿವು ಮೂಡಿಸಿದಂತಹ ಗ್ರಾಮದ ಮುಖಂಡರು ಹಾಗೂ ಸಮಾಜ ಸೇವಕರಾದ ರವಿ ಬಿ ಗೌಡ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿದರು.
ಗ್ರಾಮದಲ್ಲಿ ಸುಗ್ಗಿ ಹಬ್ಬ ಅನ್ನುವ ಮಕರ ಸಂಕ್ರಾಂತಿ ಇವತ್ತು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಈ ಒಂದು ಇದರ ಆಯೋಜಕರಾಗಿರುವಂತಹ ರವಿ ಬಿ ಗೌಡರವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಏನು ಹಿಂದಿನ ಕಾಲದಲ್ಲಿದ್ದಂತಹ ಎಲ್ಲ ಒಂದು ಕೆಲಸ ಕಾರ್ಯಗಳನ್ನು ನಡೆಸಿದಂತಹ ಒಂದು ಸಾಮಗ್ರಿಗಳನ್ನ ಇಟ್ಟು ನಮ್ಮ ಹಳ್ಳಿ ಜನಗಳಿಗೆ, ಮಕ್ಕಳಿಗೆ, ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ ಅದರ ಬಗ್ಗೆ ಅರಿವಾಗಲಿ, ಅರಿವು ಮೂಡಲಿ ಅಂತೇಳಿ ಆಯೋಜನೆ ಮಾಡಿದಂತಹ ಇವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ.
ಗ್ರಾಮದ ಹಿರಿಯ ಮುಖಂಡ ಮುನ್ಶಾಮಪ್ಪರವರು ಮಾತನಾಡಿ, ಹಿಂದಿನ ಕಾಲದಲ್ಲಿ ಕೃಷಿ ಚಟುವಟಿಕೆಯನ್ನು ಯಾವ ರೀತಿ ತೊಡಗಿಸಿಕೊಂಡಿದ್ದರೆಂದು ತಿಳಿಸಿದರು.
2 ವಾರ ಎರಡು ಸರ್ತಿ ನೇಗಿಲು ಕಟ್ಟೋದು, ಬಿಡೋದು, ಮಧ್ಯಾಹ್ನವರೆಗೂ ಕಟ್ಟೋದು, ತಿರ್ಗಿ 3 ಗಂಟೆಗೆ ಹೋಗಿ ತಿರ್ಗಿ ಕಟ್ಟೋದು, ಸಾಯಂಕಾಲ 6 ಗಂಟೆವರೆಗೂ ಉಳೋದು ಬರೋದು.
ಕಾರ್ಯಕ್ರಮದಲ್ಲಿ ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಕೃಷಿ ಮಾಡಲು ಉಪಯೋಗಿಸುತ್ತಿದ್ದ ಕೃಷಿ ಸಲಕರಣೆಗಳಾದ ನೇಗಿಲು, ಕೂರಿಗೆ, ಗುಂಟ್ವೆ, ಗೃಹ ಉಪಯೋಗಿ ವಸ್ತುಗಳಾದ ಲ್ಯಾಂಟಿನ್, ಸೀಮೆಎಣ್ಣೆ ಬುಡ್ಡಿ, ಬೀಸುವ ಕಲ್ಲು, ಜರಡಿ ಸೇರಿದಂತೆ ಇಂದಿನ ಕಾಲದ ಇನ್ನೂ ಅನೇಕ ವಸ್ತುಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಜಾನುವಾರುಗಳಿಗೆ ಮೈತೊಳೆದು ಸಿಂಗರಿಸಿ ವಿಶೇಷ ಮೆರವಣಿಗೆ ಮಾಡಿ ಕಾಟಪರಾಯನ ಗುಡಿ ಬಳಿ ಪೂಜೆ ಸಲ್ಲಿಸಲಾಯಿತು. ಗ್ರಾಮದ ಯುವಕರೆಲ್ಲ ಭರಾಟೆಯನ್ನು ಆಡಿಸುತ್ತಾ ಖುಷಿ ಪಟ್ಟರು. ಮಹಿಳೆಯರು, ಮಕ್ಕಳು ಹಾಗೂ ಯುವಕರು ಇವುಗಳನ್ನು ವೀಕ್ಷಣೆ ಮಾಡಿ ಖುಷಿ ಪಟ್ಟರು. ಎಲ್ಲರೂ ಕೂಡ ಸೆಲ್ಫಿಗಳನ್ನು ತೆಗೆದುಕೊಂಡ್ರು. ಇದೇ ಸಂದರ್ಭದಲ್ಲಿ ಗ್ರಾಮದ ಹಿರಿಯ ಮುಖಂಡರಾದ ಬಿ ಬೈರೇಗೌಡರು, ಯುವ ಮುಖಂಡರಾದ ಎಂಜಿ ನವೀನ್ ಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯ ಎಂಸಿ ರಾಜಶೇಖರ್, ಎಂಎಲ್ ಶಿವಮೂರ್ತಿ, ಜಯರಾಮ್ ಮುನೇಗೌಡ, ಮೂರ್ತಿ, ಸುಮಂತ್, ಮನೋಹರ್ ಸೇರಿದಂತೆ ಶ್ರೀರಾಮ ಭಜನಾ ಮಂದಿರ ಗೆಳೆಯರ ಬಳಗದ ಯುವಕರು, ಗ್ರಾಮದ ಮಹಿಳೆಯರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಹಳೆ ಸಾಮಾನು, ನೇಗಿಲು ಅವೆಲ್ಲ ನಿಮ್ಮ ಕಾಲದ್ದೆಲ್ಲ.